ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂದವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಬ್ಬಬ್ಬ, ಈ ವರ್ಷದಲ್ಲಿ ಮತ್ತೆ ಶುಂಠಿ ಬೆಲೆ ಏರಿಕೆ ಕಂಡಿದೆ ನೋಡಿ ಕರ್ನಾಟಕದಲ್ಲಿ. ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ರೈತರು ಕೂಡ ಕಾಮೆಂಟ್ ಮಾಡ್ತಾ ಇರೋದು, ಹೊಸ ಶುಂಠಿಯ ಜೊತೆಗೆ ಹಳೆ ಶುಂಠಿಯ ಬೆಲೆ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರು. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗಾದರೆ ನೋಡ್ತಾ ಹೋಗೋಣ ರೇಟ್ ಏನಾಗಿದೆ ಅಂತ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಅದಕ್ಕಿಂತ ಮುಂಚಿತವಾಗಿ ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಮಾರ್ಕೆಟ್ನಲ್ಲಿ ಶುಂಠಿಯ ಬೆಲೆ ಏನಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ರೇಟ್ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು, ರೆಗುಡಿ ಮತ್ತು ಹಿಮಾಚಲ ಜಿಂಜರ್ ಅಂತ. ನೋಡಿ, ರೆಗುಡಿ Ginger rate ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಿನ್ನೆಗಿಂತ ಮತ್ತೆ 50 ರೂಪಾಯಿ ಜಂಪ್ ಆಗಿದೆ ನೋಡಿ ಫ್ರೆಂಡ್ಸ್. ಪ್ರತಿ ಕೆಜಿಗೆ ಬಂದುಬಿಟ್ಟು 58 ರೂಪಾಯಿ, 59 ರೂಪಾಯಿ, 60 ರೂಪಾಯಿವರೆಗೂ ಕೂಡ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು, ಸಾರಿ, ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ನೋಡಿದರೆ, ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು 3500 ರೂಪಾಯಿಂದ ಹಿಡಿದು 3550 ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ. ಪ್ರತಿ ಕ್ವಿಂಟಲ್ಗೆ ರೇಟ್ ನೋಡ್ತಾ ಹೋದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಅದೇ ಶಿವಮೊಗ್ಗದಲ್ಲಿ 5800 ರೂಪಾಯಿಂದ ಹಿಡಿದು 5900 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಇನ್ನೊಂದು ತಳಿ ಬಂದುಬಿಟ್ಟು Himachal ginger rate. Himachal ginger rate ನೋಡಿ ಫ್ರೆಂಡ್ಸ್, ಪ್ರತಿ ಕೆಜಿಗೆ 64 ರೂಪಾಯಿಂದ ಹಿಡಿದು 65 ರೂಪಾಯಿವರೆಗೂ ಕೂಡ ಆಗಿದೆ. ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಇವತ್ತಿನ ಮಾರ್ಕೆಟ್ ಬಂದುಬಿಟ್ಟು 3850 ರೂಪಾಯಿಂದ ಹಿಡಿದು 3900 ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ ಫ್ರೆಂಡ್ಸ್. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ನೋಡ್ತಾ ಹೋದರೆ ಪ್ರತಿ ಕ್ವಿಂಟಲ್ಗೆ 6100 ರೂಪಾಯಿಂದ ಹಿಡಿದು 6500 ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ ನೋಡಿ. ಇದೇ ಶಿವಮೊಗ್ಗದಲ್ಲಿ ಏನು ಹೊಸ ಶುಂಠಿಯ ಬೆಲೆ ಹಲವಾರು ರೈತರು ಕೂಡ ಕಾಮೆಂಟ್ ಮಾಡ್ತಾಯಿದ್ರು, ಹೊಸ ಶುಂಠಿಯ ಬೆಲೆ ರೇಟ್ ಏನಾಗಿರ್ಬೋದು ಅಂತ. ನೋಡಿ, ನಿನ್ನೆಗಿಂತ ಮತ್ತೆ 50 ರೂಪಾಯಿ ಜಂಪ್ ಆಗಿದೆ. 17 ರೂಪಾಯಿಂದ ಹಿಡಿದು 1800 ರೂಪಾಯಿ ಪ್ರತಿ 60 ಕೆಜಿಗೆ ನಡೆದಿದೆ ನೋಡಿ. ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ, ಬೆಸ್ಟ್ ಅಂತಲೇ ಹೇಳ್ಬೋದು. ನೀವೇನಾದರೂ ಶುಂಠಿ ಸೇಲ್ ಮಾಡಬೇಕಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಲಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ಬೆಸ್ಟ್ ಸೇಲಿಗೆ ಸೇಲ್ ಮಾಡ್ಬೋದು ನಿಮ್ಮ ಶುಂಠಿಯನ್ನು. ಹಾಗಾದರೆ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತೋಗೋಣ ಬನ್ನಿ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಏನಾಗಿದೆ ಅಂತ ನೋಡಿ. ಪ್ರತಿ ಕೆ ಜಿಗೆ ಬಂದುಬಿಟ್ಟು 30 ರೂಪಾಯಿಂದ ಹಿಡಿದು 67 ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ. ಪ್ರತಿ ಕೆ ಜಿಗೆ, ಪ್ರತಿ 100 ಕೆ ಜಿಗೆ ಅಂದರೆ ಪ್ರತಿ ಕ್ವಿಂಟಲ್ಗೆ 4500 ರೂಪಾಯಿಂದ ಹಿಡಿದು 6800 ರೂಪಾಯಿವರೆಗೂ ಕೂಡ, 850 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಶುಂಠಿಯ ಮೇಲೆ ರೇಟ್ ಹೋಗುತ್ತೆ ನೋಡಿ. ಹಾಗಾದರೆ ಬನ್ನಿ, ಹಾಸನ ಜಿಲ್ಲೆಯಲ್ಲಿ ರೇಟ್ ಏನಾಗಿದೆ ಇವತ್ತಿನ ರೇಟ್ ಅಂತ ನೋಡ್ತಾ ಹೋಗೋಣ ನೋಡಿ. ಹಾಸನ ಜಿಲ್ಲೆಯಲ್ಲಿ 18 ರೂಪಾಯಿಂದ ಹಿಡಿದು 50 ರೂಪಾಯಿ, 53 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 1800 ರೂಪಾಯಿಂದ ಹಿಡಿದು 3300 ರೂಪಾಯಿವರೆಗೂ ಕೂಡ ಹಾಸನದಲ್ಲಿ ನಡೆದಿದೆ. ಶುಂಠಿ ಮೇಲೆ ರೇಟ್ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ. ಮೈಸೂರಿನಲ್ಲಿ ಪ್ರತಿ ಕೆ ಜಿಗೆ ಬಂದುಬಿಟ್ಟು 25 ರೂಪಾಯಿಂದ ಹಿಡಿದು 60 ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 1620 ರೂಪಾಯಿಂದ ಹಿಡಿದು ಅದನ್ನ 3400 ರೂಪಾಯಿಂದ ಹಿಡಿದು 600 ರೂಪಾಯಿವರೆಗೂ ಕೂಡ ಮಾಹಿತಿ ಇಲ್ಲಿವರೆಗೂ ಕೂಡ ನಡೆದಿದೆ ನೋಡಿ. ಇಲ್ಲಿವರೆಗೂ ನಾ ಕೊಟ್ಟಿರುವಂಥ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತೀನಿ ತಿಳ್ಕೊತಾ ಇದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಧನ್ಯವಾದಗಳು. Thank you friends. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.